ಕೇಳಿರತಕ್ಕಂಥ ಪ್ರಶ್ನೆಗಳಿಗೂ ಈಗ ಇರತಕ್ಕಂಥದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ನೀವು ಒಂದೇ ಅಂತ ಇರ್ಬೋದು, ಇಲ್ಲ ಅಂತಲ್ಲ. ನಾನು ಕೇಳಿರತಕ್ಕಂಥದ್ದು, ಇವತ್ತು ನೀವು ಏನು ಆದೇಶ ಮಾಡಿದ್ದೀರಿ, ಈ ಮೀಟ್ರನ್ನ ಸ್ಮಾರ್ಟ್ ಮೀಟ್ರನ್ನ ಅಳವಡಿಸ್ಕೊಳ್ಳಬೇಕು ಅಂತ ಹೇಳಿ ಕಡ್ಡಾಯ ಮಾಡಿದ್ದೀರಲ್ಲ, ಅದಕ್ಕೆ ಆದೇಶ ಮಾಡಿದ್ದೀರಾ ನಿಮ್ಮ ಇಲಾಖೆಯಿಂದ? ಒಂದು ಆದೇಶ ಮಾಡಿದರೆ ಅದರ ಪ್ರತಿ ಏನಾದ್ರು ಇದ್ರೆ ಅದನ್ನು ಕೊಡಿ ನನಗೆ. ಎರಡನೇದಾಗಿ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿ 23/12/2019ರ ನಂತರ ಭಾರತ ಸರ್ಕಾರ ಆದೇಶ ಇದೆ ಅಂತ ಹೇಳಿದ್ರಿ. ಅದರ ಪ್ರಕಾರ ಸ್ಮಾರ್ಟ್ ಮೀಟರ್ನ ಕಡ್ಡಾಯವಾಗಿ ಅಳವಡಿಸಬೇಕು ಅಂತ ಸೂಚಿಸಿದ ಮೇಲೆ, ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟ ಮೇಲೆ ದೇಶಾದ್ಯಂತ ಒಂದೇ ರೇಟೇ ಇರಬೇಕಾಯ್ತು, ಎಲ್ಲ ಕಡೆನೂ ಇರಬೇಕಾಯ್ತು. ಅದು ನಮ್ಮ ರಾಜ್ಯಕ್ಕೆ ಮಾತ್ರ ಅದು ಅನ್ವಯಿಸಲ್ವಾ? ಅದ್ರ ಬಗ್ಗೆ ಹೇಳಿ ಬೆಳಕು ಚೆಲ್ಲಿ. ಆಮೇಲೆ ಈ RDSS ಬಗ್ಗೆ ಹೇಳಿದ್ರಿ. RDSS ಯೋಜನೆ ಆ ಸ್ಮಾರ್ಟ್ ಮೀಟರ್ನ ಅದು ಎಷ್ಟು ಶುಲ್ಕ ವಿಧಿಸಬೇಕು ಅಂತ ಹೇಳಿ ತಾವು ಹೇಳಿದ್ದೀರಾ, ಅದನ್ನು ಕೂಡ ಹೇಳಬೇಕು. ಮತ್ತೆ ಈ ಮೊತ್ತ ಏನಿದೆ, ಈ ಶುಲ್ಕದ ಮೊತ್ತ ಯಾವ ಮಾನದಂಡ ಆಧಾರದ ಮೇಲೆ ನೀವು ಅದನ್ನ ವಿಧಿಸಬೇಕು ಅಂತ ಹೇಳಿದ್ದೀರಿ, ಅದನ್ನ ಹೇಳಿ. ಆಮೇಲೆ RDSS ಪ್ರಸ್ತಾವನೆ ಸಮಿತಿ ಸಲಹೆ ಸೂಚನೆ ಏನ್ ಕೊಟ್ಟಿದ್ದಾರೆ ಅದನ್ನು ತಾವು ಪರಿಗಣನೆಗೆ ತೆಗೆದುಕೊಂಡಿದ್ದೀರಾ ಇಲ್ವಾ? ಇಷ್ಟು ಹೇಳಿ ಮತ್ತೆ ಮಾತಾಡ್ತೀನಿ.
ಮತ್ತೆ ಮಾತಾಡ್ತಾರೆ.
ಸನ್ಮಾನ್ಯ ಸಭಾ.